ನಮ್ದಕ್ಕೆ ಶಾದಿ ಆಗ್ತಿರೋ ಇಲ್ಲೋ? ನಮ್ದು ಸಾಮಾನು ಹೋಗುದು ಬಾದಾಗಬಾರ್ದು.
ಮಾಮ ಅಲ್ಲ ಮಾಮ, ನಾ ಮದುವೆ ಆಗೋದು ನಿನ್ನಾರ ಎದಕ್ಕೆ ನನ್ನ ಮ್ಯಾಗ ಡೌಟ್ ಮಾಡ್ತಿ? ನಾನು ಅವ ರಂಗನ್ ಮದುವೆ ಆಗೋದಿಲ್ಲ, ಆದ್ರೆ ನಿನ್ನ ಮದುವೆ ಆಗ್ತೀನಿ. ಮತ್ತೆ ನಾಳೆ ನನಗ ಎರಡು ಬಂಗಾರ ಗುಂಡು ತಂದು ಕೊಟ್ಟು ಬಿಡ್ತಾಳೆ.
ಬಂಗಾರದು ತಾಳಿ ನಮ್ದಕ್ಕೆ ಕೆಬ್ಬುದಕ್ಕೂ ಇಲ್ಲ.
ಹ್ಮ್ ಮತ್ ನೀನು ಕಟ್ಕೊಳ್ಳಲ್ಲ ನಾ.
ನಮ್ದು ಮೊಡ್ಕ ತುಂಬುದು ಬಂದ್ರೆ ಹಿತ್ತಾಳಿದಕ್ಕೊಂದು ಹಚ್ಚು ಬಡ್ದು ನಿಮ್ಗೆ ಕೊಳಗಾಗ್ತದ ಕರೆ. ಬಂಗಾರದ ನಮ್ಮ ಕಡೆ ಮೊಡ್ಕಾಕೆ ಬರಾಕಿಲ್ಲ.
ಮತ್ ನಾ ಮದುವೆ ಆಗಂಗಿಲ್ಲ ಬಿಡ ಮಾಮ, ನಿನ್ನ ಕಡೆ ಏನೂ ಇಲ್ಲ.
ನಮ್ಮ ಹ್ಞೂ ನೋಡು ಬಾಯಿ, ನಮಗೆ ನಿಮಗೆ ಮದ್ವೆ ಮೊದಲು ಕುಂಡ್ಲಿದು ತೆಗೆಸೋದು. ಮೊದಲು ನಂದು ಕುಂಡ್ಲಿದು ತೆಗೆಸೋತೀನಿ, ಆಮೇಲೆ ನಿಮ್ಮದು ಕುಂಡ್ಲಿದು ತೆಗಿಸ್ತೀನಿ.
ಹ್ಮ್ ಹ್ಮ್
ಪಸಂದು ಬಂತು ಅಂದರೆ ಶಾದಿ ಆಗೋಣ, ಪಸಂದು ಬರ್ಲಿಕ್ಕು ಅಂತಂದ್ರೆ ನಕೋ ಆರಾಮ್ ತಲಾಕ್ ತಲಾಕ್ ತಲಾಕ್.
ನೀ ಹೆಂಗಂತಿ ಹಂಗ ಮಾಮ.
ಅಂದ್ರೆ ನಿಮಗೆ ನಮ್ಮದು ಪೂರ ಮನಸ್ಸಿಗೆ ಇಲ್ಲ.
ಮತ್ತೆ ನೀನೇ ಹೇಳತ್ತಿಲ್ಲ ಬ್ಯಾಡ ಕುಂಡ್ಲಿ ಬಂದ್ರ ಅದು ಬಂದ್ರ ಅಂತ ಹೇಳಿ.
ನೋ ನಮ್ಮದು ಕುಂಡ್ಲಿಗೆ ಒಮ್ಮೆಮ್ಮೆ ಬರ್ತದ, ಒಮ್ಮೆಮ್ಮೆ ಬರಾಕಿಲ್ಲ.
ಹ್ಮ್
ಅದಕ್ಕೆ ನೀವು ಸ್ವಲ್ಪ ಜೋರು ಮನಸ್ಸು ಮಾಡಿ ನನಗೆ ಸ್ವಲ್ಪ ಶಾದಿಗೆ ಆಗಿರಿ ಸಾಕು.
ಆತ್ ಮಾಮ ಬಾ.
ನಮ್ಮದು ಸಾಮಾನು ಭಾಳ ದಿವಸ ಆತು ಹೊಳೆದು ಬಿದ್ದು, ಅದಕ್ಕೇನು ಸ್ವಲ್ಪ ಸುಖನೂ ಇಲ್ಲ.
ಹ್ಮ್ ಬಾ, ನಾ ತೊಳಿತೀನಿ ಬಾ, ನಾ ಕೊಡ್ತೀನಿ ಬಾ.
ಹೋಗ್ತದ ಹೋಗ್ತದ, ನೀರು ಹಾಸ್ತದ ಬರ್ತದ. ಹ್ಞೂ ಹ್ಞೂ.
ಆತ್ ಬಾ, ನಾ ಕೊಡ್ತೀನಿ ಬಾ.
ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದೆ ಕುಡಕ, ನನ್ನಂತ ಹುಡುಗ ಸಿಗುದಿಲ್ಲ ಹುಡುಗಿ, ಹೋಗ ಬ್ಯಾಡ ಹುಡುಕಾಕ. ಹೊಡಿ ಮಾಸ್ತರ್ ಬಿಡ್ಬ್ಯಾಡ ಸಡ್ಲ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡಕ, ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡಕ, ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗ ಬ್ಯಾಡ ಹುಡುಕಾಕ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡಕ, ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡಕ. ನಾಚಿಕೆ ಬರ್ಬೇಕ ನಿನಗ ಚಿನ್ನ, ಊರಾಗ ಮಂದಿನ ಮಾಡಕ್ ಮೆಂಟನ, ಒಬ್ರಿಗೆ ಅನ್ನುದ ಕಳಿಯ ಅಣ್ಣ, ನಂಬಿದ ಹುಡುಗಾಗ ಕೊಡಬ್ಯಾಡ ಮಣ್ಣ. ನಾಚಿಕೆ ಬರ್ಬೇಕ ನಿನಗ ಚಿನ್ನ, ಮೂರ್ನಾಕ ಮಂದಿನ ಮಾಡಕ ಮೆಂಟನ, ಒಬ್ರಿಗೆ ಅನ್ನುದ ಕಳಿಯ.
ಅಣ್ಣ, ನಂಬಿದ ಹುಡುಗಾಗ ಕೊಡಬೇಡ ಮಣ್ಣ. ನಾ ಏನ ಮಾಡಿದಿ ಕೆಡಕ, ನನ್ಯಾಕ ಮಾಡಿದಿ ಗುಟಕ? ನಾ ಏನ ಮಾಡಿದಿ ಕೆಡಕ, ನನ್ಯಾಕ ಮಾಡಿದಿ ಗುಟಕ? ಲಾ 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 ಲಾ.
ಮಾಮ, ಮತ್ತೆ ನಾ ಹೇಳಿದ್ ಮರಿಬೇಡ, ಬಂಗಾರ ಗುಂಡು ತಗೊಂಬ.
ಹಾ, ತರ್ತಿದ್ವಿ ಬಾಯಿ. ನಿಮ್ದಕ್ಕೆ ಬಂಗಾರದ ಒಂದು ಅಚ್ಚು ಮಾಡಿ ಹಚ್ತದ.
ಹಚ್ಚಪ್ಪ.
ಮೂರು ತೊಲಿ ಪದಕ ಒಂದು ಸ್ವಲ್ಪ ಅಚ್ಚು ಮಾಡಿ ಹಚ್ಚಿ ಬಿಟ್ರೆ ನಮ್ದಕ್ಕೆ ಪಚ್ಚಿ ಆಗ್ತದ.
ಹ್ಞೂ ಆತಪ್ಪ, ಚೌಕಿನ ನಾಳೆ ತೊಂಬ.
ಹೋಗು.